ಪ್ರತ್ಯೇಕ ಸಚಿವಾಲಯ ಏಮ್ಸ್ ಸ್ಥಾಪನೆ ಸೇರಿದಂತೆ ವಿವಿಧ ಬೇಡಿಕೆಗೆ ಆಗ್ರಹಿಸಿ ನಗರದಲ್ಲಿ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯಿಂದ ಗಾಂಧಿ ಪ್ರತಿಮೆಯ ಬಳಿ ಸತ್ಯಾಗ್ರಹ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯಿಂದ ಕಲಬುರಗಿಯ ಮಹಾತ್ಮ ಗಾಂಧಿ ಪ್ರತಿಮೆ ಸ್ಥಳದಲ್ಲಿ ಪರಿಣಿತ ತಜ್ಞರು ಚಿಂತಕರು ಜಂಟಿಯಾಗಿ ಕಲ್ಯಾಣ ಕರ್ನಾಟಕ ಪ್ರದೇಶದ ರಚನಾತ್ಮಕ ಪ್ರಗತಿಗೆ ಒತ್ತಾಯಿಸಿ ಮಂಗಳವಾರ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಸತ್ಯಾಗ್ರಹ ನಡೆಸಿದರು ಸಂವಿಧಾನದ ಮುನ್ನೂರ ಎಪ್ಪತ್ತೊಂದನೇ ಜೆ ಕಲಂ ಪರಿಣಾಮಕಾರಿ ಅನುಷ್ಠಾನಕ್ಕೆ ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶದ ರಚನಾತ್ಮಕ ಪ್ರಗತಿಗೆ ಪ್ರತ್ಯೇಕ ಸಚಿವಾಲಯ ಸ್ಥಾಪನೆ ಮಾಡಬೇಕು ರಾಯಚೂರಿನಲ್ಲಿ ಏಮ್ಸ್ ಆಸ್ಪತ್ರೆ ಸ್ಥಾಪನೆ ಕಲಬುರಗಿಯಲ್ಲಿ ರೈಲ್ವೆ ವಿಭಾಗೀಯ ಕಚೇರಿ ಸ್ಥಾಪನೆ ಕಲಬುರಗಿಯಲ್ಲಿ ಪ್ರತ್ಯೇಕ ಟ್ರಿಬ್ಯುನಲ್ ಸ್ಥಾಪನೆ ಸೇರಿದಂತೆ ಈ ಭಾಗದ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವಂತೆ ಸತ್ಯಾಗ್ರಹದ ಮೂಲಕ ಬೇಡಿಕೆಗಳ ಪತ್ರವನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ರವಾನಿಸಲಾಯಿತು ಇದು ನಮ್ಮ ಕಲ್ಯಾಣ ಕರ್ನಾಟಕದ ನ್ಯಾಯಕ್ಕಾಗಿ ಹೋರಾಟ ಸರ್ಕಾರದ ವಿರುದ್ಧ ಹೋರಾಟ ಅಂತ ಯಾರೇ ತಿಳ್ಕೊಂಡು ಅದು ಅದ ಯಾಕಂದ್ರೆ ಸರ್ಕಾರ ನಾವು ಸೇರಿನೇ ನಮಗೆ ನ್ಯಾಯ ತಗೋಬೇಕಾಗ್ಯದ ಯಾಕಂದ್ರೆ ಕಲಬುರಗಿ ಜಿಲ್ಲೆಯ ಒಬ್ಬ ನಾಯಕರು ರಾಷ್ಟ್ರ ಮಟ್ಟದಲ್ಲಿ ಎ ಐ ಸಿ ಸಿ ರೀತಿಯಾಗಿ ನಮ್ಮ ಬಹಳಷ್ಟು ನಾಯಕರು ರಾಜ್ಯದಲ್ಲಿ ಮಂತ್ರಿಗಳಿದ್ದಾರ ಮತ್ತು ಕಲ್ಯಾಣ ಕರ್ನಾಟಕದಿಂದ ವೀರೇಂದ್ರ ಪಾಟೀಲ್ರು ಧರ್ಮಸಿಂಗ್ ಅವರು ಮುಖ್ಯಮಂತ್ರಿ ಹೋಗಿದ್ದಾರ ನಾವು ಶ್ರೀಮಂತ ಇತಿಹಾಸದಿಂದ ಮೆರದಂತ ಪ್ರದೇಶದವರು ಯಾವ ಮಹಾತ್ಮ ಗಾಂಧಿ ಮೂರ್ತಿ ನಾವು ಕುರ್ತು ಸತ್ಯಾಗ್ರಹ ಮಾಡ್ತಾ ಇದ್ದೀವಿ ಸತ್ಯಾಗ್ರಹ ಮಾಡ ವಂಶದವ್ರು ನಾವು ಕೋಟ್ಯಾಂತರ ಜನ ಏನಪ್ಪಾ ಅಂದ್ರೆ ಬಸ್ ವಂಶದವರು ಕೋಟ್ಯಾಂತರ ಜನ ಏನಪ್ಪ ಶ್ರೀಮಂತ ಬೌದ್ಧಪರ ಮೆರೆದಂತವ್ರು ಶ್ರೀಮಂತ ಜೈನ ಪರಂಪರೆಯಿಂದ ಮೆರೆತವ್ರು ಶ್ರೀಮಂತ ಸಿಖ್ ಪರಂಪರೆಯನ್ನು ಮೆರೆದವರು ಜಗತ್ತಿಗೆ ಹಿಂದೂ ಲಾಭ ಕೊಟ್ಟವರು ಜಗತ್ತಿ ಬಸವಣ್ಣ ಪಾರ್ಲಿಮೆಂಟ್ ಕೊಟ್ಟವರು ಜಗತ್ತಿಗೆ ವಚನ ಸಾಹಿತ್ಯ ದಾಸ ಸಾಹಿತ್ಯ ಶರಣ ಸಾಹಿತ್ಯ ಕಾಜೆ ಬಂದಿರ ನೇತೃತ್ವದಲ್ಲಿ ಸೂಫಿ ಏನದಲ್ಲ ನಾವು ಪಂಥ ಕೊಟ್ಟವರು ಇಂಥ ಶ್ರೀಮಂತ ಇತಿಹಾಸದ ಮೆರೆದಂತ ಕಲ್ಯಾಣ ಕರ್ನಾಟಕ ತನ್ನದೇ ಆದ ನೆಲ ಜಲ ಸಂಸ್ಕೃತಿ ಭಾಷೆ ಏನಾದ್ರು ಬೆಳೆಸ್ಕೊಂಡು ಬಂದಿದೆ ಅಪಾರ ಜನಸಂಪತ್ತು ಇದೆ ಖನಿಜ ಸಂಪತ್ತು ಇದೆ ಬಂಗಾರ ಜಗತ್ತಿಗೆ ಕೊಡ್ತೀವಿ ನಾವು ಕರೆಂಟ್ ಕರೆಂಟ್ ಏನಪ್ಪಾ ಉತ್ಪನ್ನ ಮಾಡಿ ಕರ್ನಾಟಕ ಕೊಡ್ತೀವಿ ಇಷ್ಟೆಲ್ಲ ಶ್ರೀಮಂತವಾದಂತ ಪ್ರದೇಶ ಇದ್ರುನು ನಾವು ಯಾಕೆ ಬ್ಯಾಕ್ವಾಡ ಆತ್ಮಾವಲೋಕನ ಮಾಡ್ಕೋಬೇಕು ಯಾಕೆ ನಾವು ಬ್ಯಾಕ್ವಾಡಿದೀವಿ ಯಾಕೆ ನಮ್ ಬ್ಯಾಕ್ ನೆಸ್ ಹೋಗ್ತಾ ಇಲ್ಲ ಕರ್ನಾಟಕ ರಾಜ್ಯ ಯಾಕೆ ಅಂದ್ರೆ ಕನ್ನಡ ಮಾತಾಡೋ ಜನರು ಒಂದೇ ಕಡೆ ಇರ್ಬೇಕಂತ ನಾವು ಕರ್ನಾಟಕ ಸೇರ್ತೀವಿ ಸೇರಿದ ಮೇಲೆ ನಾವು ಮೂರ್ ದಶಕದಿಂದ ಯಾರು ಕೇಳಿಲ್ಲ ಯಾರು ನೋಡಿಲ್ಲ ನಾವು ಹೋರಾಟ ಆರಂಭ ಮಾಡಿ ಹಿಡಿದು ಅವಾಗ ಎಚ್ ಗಿಡಿ ಬಿ ಆಯ್ತು ಅದರಲ್ಲಿಂದೂ ಏನಾಗಿಲ್ಲ ನಂಜುಂಡಪ್ಪ ವರದಿ ಅನುಷ್ಠಾನಕ್ಕೆ ಬಂತು ಅದರ್ಲಿಂದು ಏನಾಗಿಲ್ಲ ಮುನ್ನೂರ ಎಪ್ಪತ್ತೊಂದೇ ಕಲಂ ಜಾರಿಗೆ ಬಂತು ನಮ್ಮ ಹೋರಾಟದಿಂದ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಧರ್ಮ್ ಸಿಂಗ್ ಮತ್ತು ಸನ್ಮಾನ್ಯ ಯಡಿಯೂರಪ್ಪ ಎಲ್ಲರ ರಾಜಕೀಯ ಇಚ್ಛಾ ಸಿಕ್ಕಿಂದ ಮುನ್ನೂರ ಎಪ್ಪತ್ತೊಂದೇ ಕಲಂ ಜಾರಿಗೆ ಬಂತು ಇದರಲ್ಲಿ ಮಾನ್ಯ ಪಾತ್ರ ಭಾಳ ಪಾತ್ರ ಬಹಳ ಏನದ ನಮ್ಮ ಇತಿಹಾಸ ಹೇಳ್ತದ ನಾ ಹೇಳಲ್ಲ ಅದಕ್ಕೆ ಈ ಒಂದು ಪಡೆದಂಥ ತ್ರೀ ಸೆವೆಂಟಿ ಒನ್ ಕ ಕರ್ನಾಟಕ ರಾಜ್ಯದ ಬೆಂಗಳೂರು ಮೈಸೂರು ಮತ್ತು ಇತರೆ ಭಾಗ ಜನರು ಕೆಲವು ಕುತಂತ್ರಿಗಳು ಪಟ್ಟಭದ್ರ ಹಿತಾಸಕ್ತಿ ಜನರು ಹೊಟ್ಟೆ ಕಿಚ್ಚು ಪಟ್ಟು ಇವು ಬೀದರ್ ಗುಲ್ಬರ್ಗ ಮಂದಿ ಏನಾದಲ್ಲ ದೊಡ್ಡ ದೊಡ್ಡ ಪೋಸ್ಟಿಗೆ ನಡ್ದವಲ್ಲ ನಾಳೆ ದಿವಸ ತುಂಬ ಹೋಗ್ತಾವ ಇವು ಇವು ನಾಲ್ಕೈದು ಪರ್ಸೆಂಟ್ ಇದ್ದೀವು ಇಪ್ಪತ್ತು ಪರ್ಸೆಂಟ್ ಮುಡ್ತಾವಲ್ಲ ಅಂತ ಹೊಟ್ಟೆ ಕಿಚ್ಚು ಇಪ್ಪತ್ತು ಪರ್ಸೆಂಟು ಆಗಬಾರ್ದು ನಾವು ಅಂತ ಹೊಟ್ಟೆ ಕಿಚ್ಚಲಿಂದ ಅವ್ರಿರೋದೆಲ್ಲ ಬೆಂಗಳೂರಲ್ಲಿ ಹೋರಾಟ ಮಾಡಿದ್ರು ಆ ಹೋರಾಟಕ್ಕೆ ಪ್ರತಿಯಾಗಿ ನಾವು ಗುಲ್ಬರ್ಗಾದಲ್ಲಿ ಹೋರಾಟ ಮಾಡಿದೀವಿ ಬೀದರ್ನಲ್ಲಿ ಮಾಡಿದೀವಿ ಜಿಂದೂರ್ನಲ್ಲಿ ಮಾಡಿದೀವಿ ರಾಯಚೂರ್ನಲ್ಲಿ ಮಾಡಿದೀವಿ ಬರುವ ಇಪ್ಪತ್ತೆರಡು ತಾರೀಕು ಕೊಪ್ಪಳದಲ್ಲಿ ಮಾಡ್ತಾ ಇದ್ದೀವಿ ಆಮೇಲೆ ಬಳ್ಳಾರಿಯನ್ನು ಹಾಕೊಂಡಿದ್ವಿ ಅದಕ್ಕ ಇವತ್ತಿನ ದಿವಸ ಮಹಾತ್ಮ ಗಾಂಧಿ ಪುತ್ರಿ ನಾವು ಮಹಾತ್ಮ ಗಾಂಧಿ ಮಾರ್ಗ ಹೋರಾಟ ಮಾಡ್ತಾ ಇದ್ದೀವಿ ಇದು ಹೋರಾಟ ಇರೋದಲ್ಲ ಒಂದು ಶಾಂಪಲ್ ಸಾಂಕೇತಿಕವಾಗಿ ಯಾಕಂದ್ರೆ ಮಹಾತ್ಮ ಗಾಂಧಿ ಏನು ಏನ್ ಉಪವಾಸ ಸತ್ಯಾಗ್ರಹ ಮೌನ ಸತ್ಯಾಗ್ರಹ ಅಹಿಂಸಾ ಸತ್ಯಾಗ್ರಹ ಏನದಲ್ಲ ಜಗತ್ತಿಗೆ ದೊಡ್ಡ ಸತ್ಯಾಗ್ರಹ ಅದಕ್ಕಾಗಿನೇ ಮಹಾತ್ಮಾ ಗಾಂಧಿಯವರ ಅಹಿಂಸಾ ಸತ್ಯಾಗ್ರಹ ಎಂದ್ರೆ ಬ್ರಿಟಿಷರು ತಲೆ ಬಗ್ಗೆ ಶರಣಾಗಿ ಹತ್ತೊಂಬತ್ತ ನಲ್ವತ್ತೇಳು ಆಗಸ್ಟ್ ಐದ್ ಸ್ವತಂತ್ರ ಕೊಟ್ಟರು ಯಾವುದೇ ಹಿಂಸಾ ಮಾರ್ಗಲಿಂದ ನಮ್ಗೆ ಸ್ವತಂತ್ರ ಸಿಕ್ಕಿಲ್ಲ ಅಹಿಂಸಾ ಮಾರ್ಗಲಿಂದ ಸ್ವತಂತ್ರ ಸಿಕ್ಕಲ್ಲ ಆ ಆದ್ಮಿಯಲ್ಲಿ ಕೋಟೆ ಹತ್ತಿರ ಜನ ಬಲಿದಾನ ಆಗ್ಯದ ಬಹಳಷ್ಟು ಜನರಪ್ಪ ಅಂದ್ರೆ ಬಲಿದಾನೆಲ್ಲ ತೀರ್ಕೊಂಡ್ರ ಆ ವಿಷಯ ಬೇರೆ ಆದ್ರೆ ಜಗತ್ತಿನ ಇತಿಹಾಸದಲ್ಲಿ ಏನ್ ಅಂದ್ರೆ ಮಹಾತ್ಮ ಗಾಂಧಿ ಮಾರ್ಗದಿಂದ ಹೊಲಸ ಮಾರ್ಗ ಸಿಕ್ಕದ ಅದಕ್ಕೆ ಅಂತ ಒಂದು ಭಾರತ ದೇಶದಲ್ಲಿ ಶ್ರೀಮಂತ ಇತಿಹಾಸ ಬೇಕಂತ ಕಲ್ಯಾಣ ಕರ್ನಾಟಕ ಮುನ್ನೂರ ಎಪ್ಪತ್ತೊಂದನೇ ಕಲಂ ಸಿಕ್ಕದ ಆ ಮುನ್ನೂರ ಎಪ್ಪತ್ತೊಂದನೇ ಕಲಂ ಪ್ರಕಾರ ಪರಿಣಾಮಕಾರಿ ಅನುಷ್ಠಾನ ಆಗ್ಬೇಕು ಅಂದ್ರೆ ಸಮರ್ಪಕವಾಗಿ ಆಗ್ಬೇಕು ಮತ್ತು ಪ್ರತ್ಯೇಕ ಸಚಿವಾಲಯ ಆಗ್ಬೇಕು ಮತ್ತು ಕಲಬುರ್ಗಿ ವಿಭಾಗದಲ್ಲಿ ಕಲ್ಯಾಣ ಕರ್ನಾಟಕದ ರೈಚೂರಿನಲ್ಲಿ ಏನಾದರೂ ಎರಡು ವರ್ಷದಿಂದ ಏಮ್ಸ್ ಸ್ಥಾಪನೆ ಮಾಡಬೇಕಂತ ಹೋರಾಟ ನಡೆದ ಏಮ್ಸ್ ಸ್ಥಾಪನೆ ಆಗಬೇಕು ಮತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ ಐದು ವರ್ಷದ ಒಂದು ಕ್ರಿಯಾ ಯೋಜನೆ ರಚನೆ ಮಾಡಿ ಅದಕ್ಕೂ ಅದರ ಮುಖಾಂತರ ಕಾಲಮಿತಿಯಲ್ಲಿ ಪ್ರಗತಿ ಮಾಡಬೇಕು ಮತ್ತು ಮುನ್ನೂರ ಎಪ್ಪತ್ತೊಂದನೇ ಕಲಂ ಪ್ರಕಾರ ಏನಾದರೂ ಕ್ರಮಾಂಕ ನೀಡಬೇಕು ಮುನ್ನೂರ ಎಪ್ಪತ್ತೊಂದೇ ಕಲಂ ರೂಲ್ಸ್ ಪ್ರಕಾರ ವಯೋ ವಯಸ್ಸಿನಲ್ಲಿ ರಿಯಾಯಿತಿ ನೀಡಬೇಕು ಅದೇ ರೀತಿ ಮುನ್ನೂರ ಎಪ್ಪತ್ತೊಂದನೇ ಕಲಂ ರೂಲ್ಸ್ ಪ್ರಕಾರ ಪ್ರತ್ಯೇಕವಾದ ಟ್ರಿಮಿನಲ್ ಕಲಬುರಗಿ ಬಾಕ್ ಸ್ಥಾಪನೆ ಮಾಡಬೇಕು ಮತ್ತು ಕಲ್ಯಾಣ ಕರ್ನಾಟಕದ ಸರ್ವತೋಮುಖ ಅಭಿವೃದ್ಧಿಗೆ ದಿನದ ಸರ್ಕಾರ ಬದ್ಧತೆ ಪ್ರದರ್ಶನ ಮಾಡಬೇಕು ಈ ರೀತಿಯಾಗಿ ಸುಮಾರು ಹತ್ತು ನಾವು ಪ್ರಮುಖ ಬೇಡಿಕೆಗಳು ಇಟ್ಕೊಂಡು ಇವತ್ತಿನ ದಿವಸ ನಮ್ಮ ಕಲ್ಯಾಣ ಕರ್ನಾಟಕದ ನಾಡಿನ ಹಿರಿಯ ಚಿಂತಕರು ಪರಿಣಿತರು ತಜ್ಞರು ಮತ್ತು ನಾವೆಲ್ಲ ಸಮಿತಿಯ ಯುವಕರು ಅದೇ ರೀತಿಯಾಗಿ ಎಲ್ಲ ಕ್ಷೇತ್ರದ ಜನರು ನಾವು ಇವತ್ತ ನಮ್ಮ ಕಲಬುರಗಿ ವಿಭಾಗ ಕೇಂದ್ರ ಮಹಾತ್ಮಾ ಗಾಂಧಿ ಪ್ರತಿಮೆಯಿಂದ ನಾವೇನದಲ್ಲ ಈ ಒಂದು ಸತ್ಯಾಗ್ರಹ ನಾವು ನಡೆಸ್ತಾ ಇದ್ದೀವಿ ಈ ಸತ್ಯಾಗ್ರಹಕ್ಕೆ ಸರ್ಕಾರ ಸಕಾರಾತ್ಮಕ ಸ್ಪಂದಿಸಬೇಕು ಈ ಸತ್ಯಾಗ್ರಹನ ಏನಪ್ಪ ಅಂದ್ರೆ ನಾವು ಎರಡನೇ ಹಂತದ ಹೋರಾಟಕ್ಕ ಒಂದು ಪೀಠಿಕೆ ಅದ ಮತ್ತೆ ಈ ಹೋರಾಟದಿಂದ ನಾವು ಭವಿಷ್ಯದಲ್ಲಿ ಎಲ್ಲ ಏಳು ಜಿಲ್ಲೆಗಳಲ್ಲಿ ಉಗ್ರವಾದ ಹೋರಾಟ ನಡೆಸ್ತೀವಿ ಅಂತೇಳಿ ಈ ಮುಖಾಂತರ ನಾನು ವಿನಂತಿ ಮಾಡ್ತೀನಿ ಎಲ್ಲಾ ಕ್ಷೇತ್ರದ ಜನರಲ್ಲಿ ಎಲ್ಲಾ ಸಂಘ ಸಂಸ್ಥೆಯಲ್ಲಿ ಇದು ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಅಂದ್ರೆ ಒಂದು ಪರ್ಟಿಕ್ಯುಲರ್ ಆರ್ಗನೈಸೇಷನ್ ಅಲ್ಲ ಇದು ಕಲ್ಯಾಣ ಕರ್ನಾಟಕ ಸಮಸ್ತ ನಾಗರಿಕರ ಒಂದು ಅವಿಭಾಜ್ಯವಂತ ಅಸ್ಮಿತೆಯ ಹೋರಾಟ ಅಸ್ಮಿತೆಯ ಹೆಸರು ಯಾಕಂದ್ರೆ ಭಾರತ ದೇಶ ಯಾವ ರೀತಿ ನಮ್ಮ ಹೆಸರದ ಕರ್ನಾಟಕ ಯಾವ ರೀತಿ ನಮ್ಮ ಹೆಸರದ ಕಲ್ಯಾಣ ಕರ್ನಾಟಕ ಎಂಬುದು ನಮ್ಮ ಏಳು ಜಿಲ್ಲೆಗಳ ಹೆಸರದ ಆ ಏಳು ಜಿಲ್ಲೆಗಳಿಗೆ ಸಂಬಂಧಪಟ್ಟಿದೆ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಈ ಒಂದು ಹೋರಾಟ ಸಮಿತಿಯಲ್ಲಿ ಭಾಗವಹಿಸಿದಂತ ಎಲ್ಲ ತಜ್ಞರಿಗೆ ಪರಿಣಿತರಿಗೆ ಚಿಂತಕರಿಗೆ ಮತ್ತು ಎಲ್ಲಾ ಕ್ಷೇತ್ರದ ಜನರಿಗೆ ನಾನು ಸಾರಿ ಅಭಿನಂದನೆ ಸಲ್ಲಿಸಿದ್ದೀನಿ ಇನ್ನು ಮುಂದೆ ಏನದಲ್ಲ ನಮ್ಮ ಒಂದು